ಬೀದರ್ ನಂತರ ದಕ್ಷಿಣ ಕನ್ನಡದಲ್ಲೂ ಕೂಡ ದರೋಡೆಯಾಗಿದೆ. ಹೌದು, ಗನ್ ತೋರಿಸಿ, ಹಾಡ ಹಗಲೇ ಗನ್ ತೋರಿಸಿ ಚಿನ್ನ ನಗದು ಕಳ್ಳತನ ಮಾಡಲಾಗಿದೆ. ಬೀದರ್ ಆಯ್ತು, ಬೀದರ್ ನಂತರ ನೋಡಿ ದಕ್ಷಿಣ ಕನ್ನಡದಲ್ಲೂ ಬ್ಯಾಂಕ್ ದರೋಡೆಯಾಗಿದೆ. ಹಾಡ ಹಗಲೇ ಗನ್ ತೋರಿಸಿ ಚಿನ್ನ ನಗದು ಕಳ್ಳತನ. ಮಂಗಳೂರು ಕೋಟೆಕಾರಿನ ಕೆಸಿ ರೋಡ್ನಲ್ಲಿ ಆಗಿರುವಂತಹ ಘಟನೆ. ಅಂದಾಜಿನ ಪ್ರಕಾರ ಹತ್ತರಿಂದ ಹನ್ನೆರಡು ಕೋಟಿ ದರೋಡೆ ಮಾಡಲಾಗಿದೆ. ಐವರು ದರೋಡೆಕಾರರು ಈ ಕೃತ್ಯವನ್ನ ನಡೆಸಿ ಎಸ್ಕೇಪ್ ಆಗಿದ್ದಾರೆ. ಬಂದೂಕಿನಿಂದ ಸಿಬ್ಬಂದಿಯನ್ನ ಬೆದರಿಸಿ ದರೋಡೆಯನ್ನ ಮಾಡಲಾಗಿದೆ. ಅಂದ್ರೆ ಎ ಟಿ ಎಂಗಳು ಅಂದ ಸಂದರ್ಭದಲ್ಲಿ ಅಲ್ಲಿ ಬ್ಯಾಂಕುಗಳು ಅಂದಾಗ ಸೆಕ್ಯೂರಿಟಿ ಡೆಫಿನೆಟ್ಲಿ ಇದ್ದೇ ಇರ್ತಾರೆ. ಅಲ್ಲಿದ್ದಂತಹ ಸಿಬ್ಬಂದಿಯನ್ನ ಬಂದೂಕಿನಿಂದ ಬೆದರಿಸಿ ದರೋಡೆ ಮಾಡಲಾಗಿದೆ. ಹಣ ಚಿನ್ನಾಭರಣದೊಂದಿಗೆ ಕಾರಿನಲ್ಲಿ ಪರಾರಿಯಾಗಿದ್ದಾರೆ ಆ ದರೋಡೆಕೋರರು. ಇನ್ನು ಪೊಲೀಸರೆಲ್ಲ ಭದ್ರತೆಗೆ ತೆರಳಿದ್ದಾಗ ಆಗಿರುವಂತಹ ಘಟನೆ. ಪೊಲೀಸರೆಲ್ಲ ಸಿಎಂ ಭದ್ರತೆಗೆ ಅಂತ ತೆರಳಿದ್ರು. ಇದೇ ಸರಿಯಾದ ಸಮಯ ಅನ್ಕೊಂಡು ಬ್ಯಾಂಕಿಗೆ ನುಗ್ಗಿದ್ದಾರೆ ದರೋಡೆಕೋರರು. ಘಟನಾ ಸ್ಥಳಕ್ಕೆ ಸ್ಪೀಕರ್ ಯು ಟಿ ಖಾದರ್ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಪೊಲೀಸರಿಂದ ಸಿಸಿಟಿವಿ ದೃಶ್ಯಾವಳಿಗಳು ಸದ್ಯ ವಶಕ್ಕೆ. ನೋಡಿ, ಸ್ಥಳಕ್ಕೆ ಯು ಟಿ ಖಾದರ್ ಕೂಡ ಬಂದಿದ್ದಾರೆ. ಘಟನೆ ಸಂಬಂಧ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಯಾಕಂದ್ರೆ ಬ್ಯಾಂಕು ಸಿಬ್ಬಂದಿ ಅಲ್ಲೇ ಇದ್ರು. ಹಾಡ ಹಗಲೇ ಆಗಿರುವಂತ ಘಟನೆ ಆಗಿರೋದ್ರಿಂದಾಗಿ ಹೇಗೆ ಬಂದ್ರು, ಎಲ್ಲಿಂದ ಬಂದ್ರು, ಅವರನ್ನು ಗುರುತಿಸೋದಕ್ಕೆ ಸಾಧ್ಯ ಆಯ್ತಾ, ಅಲ್ಲಿದ್ದಂಥ ಪ್ರಮುಖ ಸಿಬ್ಬಂದಿ ಅಥವಾ ಬೇರೆ ಸಿಬ್ಬಂದಿಗಳು ಏನೇನು ಮಾಡ್ತಾ ಇದ್ರು, ಮುಂದೆಂದೂ ಇಂಥ ಘಟನೆ ಸಂಭವಿಸಬಾರ್ದು ಅಂದ್ರೆ ಏನು ಮಾಡಬೇಕು, ಈ ರೀತಿಯ ಒಂದಷ್ಟು ಮಾಹಿತಿಯ ವಿನಿಮಯ ಆಗ್ತಾ ಇದೆ. ಯು ಟಿ ಖಾದರ್ ಸ್ಥಳಕ್ಕೆ ಹೋಗಿ ಮತ್ತು ಅಲ್ಲಿ ಬ್ಯಾಂಕ್ ಸಿಬ್ಬಂದಿಗೆ ಧೈರ್ಯ ತುಂಬುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ನೋಡಿ, ಅಂದಾಜು ಬಂದಂತಹ ದರೋಡೆಕೋರರು ವಯಸ್ಸೇನು, ಅವರ ಗುರುತನ್ನ ಪತ್ತೆ ಹಚ್ಚೋದು ಹೇಗೆ, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸ್ ತನಿಖೆ ಮುಂದುವರೆದಿದೆ. ನೋಡಿ, ಮಂಗಳೂರಿನ ಕೋಟೆಕಾರು ಸಹಕಾರಿ ಬ್ಯಾಂಕ್ನಲ್ಲಿ ಆಗಿರುವಂತಹ ದರೋಡೆ ಇದು. ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನಲ್ಲಿ ದರೋಡೆಯಾಗಿದೆ. ಹಾಡ ಹಗಲೇ ಬರ್ತಾರೆ ಐದು ಜನ. ಈ ಐವರ ತಂಡ ಮಾಡಿರುವಂತಹ ಕೃತ್ಯ ಇದು. ಅಂದಾಜು ಇಪ್ಪತ್ತೈದರಿಂದ ಮೂವತ್ತೈದು ವರ್ಷ ವಯಸ್ಸಿನ ಐವರ ಗುಂಪದು. ಮಾಸ್ಕ್ ಧರಿಸಿರ್ತಾರೆ ಅವರು, ಕೈಯಲ್ಲಿ ಪಿಸ್ತೂಲ್ ಇರುತ್ತೆ, ತಲ್ವಾರ್ಗಳನ್ನು ಹಿಡ್ಕೊಂಡು ಬಂದಿದ್ರಂತೆ. ಏನು ಘಟನೆಯ ಸಮಯದಲ್ಲಿ ಬ್ಯಾಂಕಲ್ಲಿ ಇದ್ದಿದ್ದು ನಾಲ್ಕರಿಂದ ಐದು ಉದ್ಯೋಗಿಗಳು. ಯಾವಾಗ ತಲ್ವಾರಿತ್ತು, ಪಿಸ್ತೂಲ್ ಇತ್ತು, ಆ ಐದು ಮಂದಿ ಭಯಕ್ಕೆ ಬಿದ್ದಿದ್ದಾರೆ. ಅಂದ್ರೆ ಬ್ಯಾಂಕಿನ ಸಿಬ್ಬಂದಿ. ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಪ್ರತಿರೋಧ ಅಸಾಧ್ಯವಾಗಿತ್ತು. ಹಾಗಾಗಿ ಕೋಟ್ಯಾಂತರ ರೂಪಾಯಿ ಹಣವನ್ನ, ಅಂದಾಜು ಹತ್ತರಿಂದ ಹನ್ನೆರಡು ರೂಪಾಯಿ ಹನ್ ಹತ್ತರಿಂದ ಹನ್ನೆರಡು ಕೋಟಿಯನ್ನ ದೋಚಿ ಪರಾರಿಯಾಗಿದ್ದಾರೆ.
Cooperative society ಇದರಲ್ಲಿ ಮಧ್ಯಾಹ್ನ ಬಹುಶಃ ಯಾಕೋ ಇವತ್ತು ಜನ ಜನರು ಕಡಿಮೆ ಇದ್ದ ಸಂದರ್ಭದಲ್ಲಿ ಬಂದು ಬೆದರಿಸಿ ತಲವಾರು ಮತ್ತು ಅವನು.
S C B ಅವರೇ, how many teams have been done? ಕೊಡ್ಬೋದು. ಈಗ S C B ಅವರೇ, how many teams have been done? ಕೊಡ್ಬೋದು. ಈಗ S C B ಅವರೇ, how many teams have been done? ಕೊಡ್ಬೋದು. ಈಗ S C B ಅವರೇ, how many teams have been done? ಕೊಡ್ಬೋದು.
ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಸಮೀಪದ ಕೋಟೆಕಾರು ಬ್ಯಾಂಕ್ ಏನಿದೆ, ಈ ಉಳ್ಳಾಲ ತಾಲೂಕಿನ ಕೆ ಸಿ ರೋಡ್ನ ಕೋಟೆಕಾರು ಬ್ಯಾಂಕ್ಗೆ ಮುಸುಕುದಾರಿಗಳು ಐದು ಮಂದಿ ಏಕಾಏಕಿ ಬಂದೂಕ್ ಹಿಡ್ಕೊಂಡು ತಲವಾರ್ ಹಿಡ್ಕೊಂಡು ಬ್ಯಾಂಕ್ ಒಳಗೆ ನುಗ್ಗಿಬಿಡ್ತಾರೆ. ಆ ಬ್ಯಾಂಕಲ್ಲಿದ್ದಿದ್ದು ನಾಲ್ಕರಿಂದ ಐದು ಉದ್ಯೋಗಿಗಳು ಅವರನ್ನ ಬೆದರಿಸಿ ಕೋಟ್ಯಾಂತರ ರೂಪಾಯಿ ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ. ರೆಡ್ಡಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಂಶೀರ್ ಬುಡೋಳಿ ನೀಡ್ತಾರೆ. ಶಂಶೀರ್, ಹಾಡ ಹಗಲೆ ಬ್ಯಾಂಕ್ಗೆ ದರೋಡೆಕೋರರು ನುಗ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗತ್ತೆ. ಯಾವಾಗಾಗಿದ್ದು ಘಟನೆ, ಹೇಗಾಗಿದ್ದು, ಬ್ಯಾಂಕ್ ಸಿಬ್ಬಂದಿಗಳು ಪ್ರತ್ಯಕ್ಷದರ್ಶಿಗಳೇ ಆಗಿರೋದ್ರಿಂದಾಗಿ ಏನೆಲ್ಲ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ, ಅಂದಾಜು ಎಷ್ಟು ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ ಆ ದರೋಡೆಕೋರರು?
ಆ ದಿವ್ಯಾ, ಮುಖ್ಯವಾಗಿ ಇವತ್ತು ಹಾಡ ಹಗಲೇ ಆ ಈ ಒಂದು ಕೃತ್ಯ ನಡೆದಿರುವಂತದ್ದು. ಆ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅನುಪಮ ಅಗರ್ವಾಲ್ ನೀಡಿರುವ ಮಾಹಿತಿಯಂತೆ ಸುಮಾರು ಅಂದ್ರೆ ಬೆಳಿಗ್ಗೆ ಹನ್ನೊಂದೂವರೆಯಿಂದ ಹನ್ನೆರಡುವರೆ ತನಕ ಈ ಒಂದು ಕೃತ್ಯ ನಡೆದಿರುವಂತದ್ದು. ಮುಖ್ಯವಾಗಿ ಬ್ಯಾಂಕಿನಲ್ಲಿ ಸೀಮಿತವಾದಂತಹ ನಾಲ್ಕೈದು ಮಂದಿ ಉದ್ಯೋಗಿಗಳು ಇದ್ದಿರು ಇದ್ದ ಇದ್ರು. ಜೊತೆಗೆ ಭದ್ರತಾ ಸಿಬ್ಬಂದಿ ಇರ್ಲಿಲ್ಲ ಎಂಬಂತ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಮಂಗಳೂರಿನ ಕೋಟೆಕಾರು ಆ ಸಹಕಾರಿ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಅಲ್ಲಿ ಈ ದರೋಡೆ ಹಗಲೇ ಒಂದು ಸಿನಿಮೆಯ ರೀತಿಯಲ್ಲಿ ನಡೆದಿರುವಂತದ್ದು. ಮುಖ್ಯವಾಗಿ ಐದರಿಂದ ಆರು ಮಂದಿಯ ಒಂದು ಗುಂಪು ತಂಡ ಆ ಈ ಒಂದು ಕೃತ್ಯವನ್ನು ಎಸಗಿರುವಂತದ್ದು. ಅವರ ಅದರಲ್ಲಿ ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದ ಒಳಗಿನವರೇ ಈ ಒಂದು ತಂಡದಲ್ಲಿ ಇದ್ದರು ಎಂಬ ಮಾಹಿತಿ ನಮಗೆ ಸಿಕ್ಕಿರುವಂತದ್ದು. ಅವರೆಲ್ಲ ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು.
ಹ್ಮ್ ಹ್ಮ್
ಮುಖ್ಯವಾಗಿ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು ಮಂಗಳೂರಿಗೆ ಇವತ್ತು ಭೇಟಿ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಂಗಳೂರು ನಗರದ ಸುತ್ತಮುತ್ತ ಒಂದು ಬಿಗಿ ಭದ್ರತೆಯನ್ನ ಏರ್ಪಡಿಸಲಾಗಿದೆ. ಇಂತಹ ಸಂದರ್ಭದಲ್ಲಿ ಆಡ ಹಗಲೇ ಈ ಒಂದು ದರೋಡೆ ನಡೆದಿರುವುದು ಬಹಳಷ್ಟು ಆತಂಕ, ಜೊತೆಗೆ ಒಂದು ಭದ್ರತಾ ವೈಫಲ್ಯವೇ ಇದಕ್ಕೆ ಕಾರಣ ಎಂಬಂತಹ ಆರೋಪ ಕೇಳಿ ಬಂದಿದೆ. ಸುಮಾರು ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿಯಷ್ಟು ಒಂದು ಪ್ರಾಥಮಿಕ ತನಿಖೆ ಮೂಲಕ ಹನ್ನೆರಡು ಹತ್ತರಿಂದ ಹನ್ನೆರಡು ಕೋಟಿಯಷ್ಟು ಬೆಲೆ ಬಾಳುವಂತಹ ಒಂದು ಅವರು ದರೋಡೆ ಮಾಡಿದ್ದಾರೆ ಎಂಬ ಮಾಹಿತಿ ಸಿಕ್ಕಿರುವಂತದ್ದು. ಅವರು ಕಪ್ಪು ಫಿಯೇಟ್ ಕಾರ್ನಲ್ಲಿ ಬಂದು ಅವರು ಸಿನಿಮೆಯ ರೀತಿಯಲ್ಲಿ ಈ ಒಂದು ದರೋಡೆ ಮಾಡಿ ಹತ್ತರಿಂದ ಹನ್ನೆರಡು ಕೋಟಿಯಷ್ಟು ಇದ್ದಂತಹ ವಸ್ತುಗಳನ್ನ ಹಣವನ್ನ ದೋಚಿಕೊಂಡು ಹೋಗಿದ್ದಾರೆ. ಜೊತೆಗೆ ಅವರು ಮುಖ್ಯವಾಗಿ ಸಿಬ್ಬಂದಿಗೆ ಅಲ್ಲಿ ಬ್ಯಾಂಕಿನಲ್ಲಿ ಇದ್ದಂತಹ ನಾಲ್ಕೈದು ಮಂದಿ ಉದ್ಯೋಗಿಗಳಿಗೆ ಬೆದರಿಕೆ ಹಾಕಿದ್ದಾರೆ. ಅವರು ಪಿಸ್ತೂಲು, ತಲ್ವಾರು, ಚಾಕು ಸೇರಿದಂತೆ ಕೆಲ ಆಯುಧಗಳನ್ನ ಇಟ್ಕೊಂಡು ಮಾಸ್ಕ್ ಅನ್ನ ಧರಿಸಿ ಬ್ಯಾಂಕಿಗೆ ಎಂಟ್ರಿ ಆಗ್ತಾರೆ. ಎಂಟ್ರಿ ಆಗಿ ಅಲ್ಲಿ ಕೆಲವೇ ಸಿಬ್ಬಂದಿ ಇರುವುದನ್ನ ಕಂಡು ಖುಷಿಯಾಗಿ ಅವರಿಗೆ ಬೆದರಿಕೆ ಹಾಕಿ ಕೂಡಲೇ ಇದ್ದ ಅವರನ್ನು ಬೆದರಿಸಿ ಏನು ಲಾಕರ್ ಏನಿದೆ ಅದನ್ನು ಓಪನ್ ಮಾಡಿಸಿ ಈ ಒಂದು ದರೋಡೆ ಮಾಡಿರುವಂತದ್ದು. ಈ ವಿಷಯ ತಿಳಿದಂತಹ ಆ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು ಗರಂ ಆಗಿದ್ದಾರೆ. ಆರೋಪಿಗಳು ತಪ್ಪಿಸಿಕೊಂಡಿದ್ದಾರೆ. ಈ ಒಂದು ಪೊಲೀಸ್ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಮಂಗಳೂರಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ತುರ್ತು ಸಭೆಯನ್ನ ನಡೆಸಿ ಆ ಗರಂ ಆಗಿದ್ದಾರೆ. ಪೊಲೀಸ್ ಅಧಿಕಾರಿಗಳಿಗೆ ಕ್ಲಾಸ್ ಅನ್ನು ತೆಗೆದಿದ್ದಾರೆ. ನೀವು ಇಷ್ಟೆಲ್ಲ ಒಂದು ಭದ್ರತೆ ಇದ್ರು, ಹಿರಿಯ ಪೊಲೀಸ್ ಅಧಿಕಾರಿಗಳು ಇದ್ರು ಕೂಡ ಯಾ ಯಾವ ರೀತಿ ಇದು ಈ ಒಂದು ಕೃತ್ಯ ಹೇಗೆ ನಡೆಯಿತು, ಅವರು ಹೇಗೆ ತಪ್ಪಿಸಿಕೊಂಡ್ರು, ಹೀಗಾಗಿ ಎಲ್ಲಾ ಟೋಲ್ಗಳಲ್ಲಿ ತಪಾಸಣೆ ನಡೆಸಬೇಕು. ಕೇರಳ ಗಡಿಯಲ್ಲಿನ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆಗೆ ಸಿಎಂ ಅವರು ಸೂಚನೆ ನೀಡಿರುವಂತದ್ದು. ಇವತ್ತು ಸಿಎಂ ಅವರು ಒಂದು ವೈದ್ಯಕೀಯ ಶಿಕ್ಷಣ ಇಲಾಖೆಯ ಕಾರ್ಯಕ್ರಮ ಕಾರ್ಯಕ್ರಮದ ಒಂದು ಶಿಲಾನ್ಯಾಸಕ್ಕೆ ಬಂದಿದ್ರು. ಇದೇ ವೇಳೆ ಬೆಳಿಗ್ಗೆ ಆ ಕಾರ್ಯಕ್ರಮ ನಿಗದಿಯಾಗಿತ್ತು. ಆ ಒಂದು ಕಾರ್ಯಕ್ರಮದ ನಡುವೆ ಈ ಒಂದು ಹಾಡ ಹಗಲೇ ದರೋಡೆ ನಡೆದಿರುವಂತದ್ದು. ಈ ವಿಷಯ ತಿಳಿದು ಕಾರ್ಯಕ್ರಮವನ್ನು ಮುಗಿಸಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಅವರು ತುರ್ತು ಸಭೆಯನ್ನ ಕರೆದು ಒಂದು ಕ್ಲಾಸ್ ಅನ್ನ ತೆಗೆದಿದ್ದಾರೆ. ಕೂಡಲೇ ಅವರನ್ನ ನೀವು ಪತ್ತೆ ಹಚ್ಚಬೇಕು, ಯಾತಕ್ಕಾಗಿ ಯಾವ ಯಾರ ವೈಫಲ್ಯದಿಂದ ಈ ಒಂದು ಕೃತ್ಯ ನಡೆದಿದೆ, ಜೊತೆಗೆ ಇಂತಹ ಒಂದು ದೊಡ್ಡ ಕೋಟಿ ಕೋಟಿ ಮೌಲ್ಯದ ಒಂದು ವಸ್ತುಗಳನ್ನ, ಹಣವನ್ನ ದೋಚಿಕೊಂಡು ಅವರು ಆ ಸಿನಿಮೆಯ ರೀತಿಯಲ್ಲಿ ಹಾಡ ಹಗಲು ಎಸ್ಕೇಪ್ ಆಗಿದ್ದಾರೆ ಅಂದ್ರೆ ಯಾರು ಹೊಣೆ ಅಂತ ಅವರು ಪೊಲೀಸ್ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿರುವಂತದ್ದು. ಇದೀಗ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಇರುವಂತಹ ಬ್ಯಾಂಕಿನಲ್ಲಿದ್ದಂತಹ, ಆ ಕಟ್ಟಡದಲ್ಲಿದ್ದಂತಹ ಸುತ್ತಮುತ್ತಲಿನ ಎಲ್ಲಾ ಸಿಸಿಟಿವಿ ದೃಶ್ಯಾವಳಿಗಳನ್ನ ವಶಕ್ಕೆ ತೆಗೆದುಕೊಂಡು ಪರಿಶೀಲನೆ ನಡೆಸಿದೆ ನಡೆಸ್ತಾ ಇದ್ದಾರೆ. ಜೊತೆಗೆ ಆ ಏನು ತಂಡದಲ್ಲಿ ಬಂದವರು ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು. ಕಪ್ಪು ಫಿಯೇಟ್ ಕಾರ್ನಲ್ಲಿ ಅಪರಾಧಿಗಳು ಕೃತ್ಯವನ್ನು ನಡೆಸಿ ಪರಾರಿಯಾಗಿದ್ದಾರೆ ಎಂಬ ಮಾಹಿತಿಯನ್ನು ಪೊಲೀಸ್ ಅಧಿಕಾರಿಗಳು ನಮಗೆ ನೀಡಿರುವಂತದ್ದು. ದಿವ್ಯಾ.
ಶಂಶೀರ್, ಈಗ ಸಿ ಎಂ ಸಿದ್ದರಾಮಯ್ಯನವರು ಅಲ್ಲಿದ್ದಾರೆ ಅನ್ನೋದಾದರೆ ಪೊಲೀಸ್ ಸೆಕ್ಯೂರಿಟಿ ಡೆಫಿನೆಟ್ಲಿ ಅಲ್ಲಿರುತ್ತೆ. ಇದೇ ರೈಟ್ ಟೈಮ್ ಅಂತ ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ ನ್ಯೂಸ್ ಅಬ್ಸರ್ವರ್ಸ್ ಅವರು, ಅಂದರೆ ಪ್ರೆಸೆಂಟ್ ಪೊಲಿಟಿಕಲ್ ಡೆವಲಪ್ಮೆಂಟ್ ಏನಾಗ್ತಾ ಇರುತ್ತೆ, ಪೊಲೀಸರು ಇವತ್ತಿನ ರೊಟೀನ್ ಏನಿದೆ, ಇದನ್ನೆಲ್ಲ ಪ್ಲ್ಯಾನ್ ಮಾಡೇ ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕಂದ್ರೆ ಗಡಿ ದಾಟೋ ಮುಂಚೆನೇ ಅವ್ರನ್ನ ಹಿಡಿಬೇಕಾಗಿತ್ತು. ಡೆಫಿನೆಟ್ಲಿ ಇಲ್ಲಿ ದರೋಡೆ ಆಗಿದೆ ಅಂದಾಗ ಇಮಿಡಿಯೇಟ್ ಆಗಿ ಪೊಲೀಸ್ ಇನ್ಫಾರ್ಮೇಷನ್ ಡೆಫಿನೆಟ್ಲಿ ಕೊಟ್ಟಿರ್ತಾರೆ ಬ್ಯಾಂಕ್ ಸಿಬ್ಬಂದಿ. ಗಡಿ ದಾಟೋ ಮುಂಚೆಯೇ ಹಿಡಿಯುವಂಥ ಪ್ರಯತ್ನಗಳಾಗಬೇಕಾಗಿತ್ತು, ಆ ಪ್ರಯತ್ನಗಳಾದವಾ ಅಂತ ಒಂದು. ಎರಡನೇದಾಗಿ ಟೆಕ್ನಿಕಲ್ ಎವಿಡೆನ್ಸ್ನ ಕಲೆ ಹಾಕುವ ಪ್ರಯತ್ನಗಳು ಹೆಂಗಿದೆ ಅಂತ.
ಹೌದು ದಿವ್ಯಾ, ಮುಖ್ಯವಾಗಿ ಈ ಒಂದು ಬ್ಯಾಂಕ್ ಏನ್ ಏನಿದೆ ಅದು ನಮ್ಮ ಕೇರಳ ಕರ್ನಾಟಕ ಗಡಿ ಸಮೀಪ ಬರುವಂತದ್ದು. ಅಲ್ಲಿ ಕೂಡ ಕೆಲ ದೂರ ಹೋದ್ರೆ ಟೋಲ್ ಗೇಟ್ ಕೂಡ ಸಿಗುತ್ತೆ. ತದನಂತರ ಆ ಟೋಲ್ ಗೇಟ್ ಪಾಸ್ ಆದ್ರೆ ಕೇರಳ ಪ್ರವೇಶ ಆಗುತ್ತೆ. ಹೀಗಾಗಿ ಆ ಒಂದು ತಂಡ ಏನಿದೆ ಅಪರಾಧವನ್ನ ಮಾಡಿ ಕೃತ್ಯವನ್ನು ಎಸಗಿ ಕೇರಳ ಕಡೆಗೆ ಅಥವಾ ಮಂಗಳೂರು ಕಡೆಗೆ ಹೋಗಿ, ಮಂಗಳೂರು ಕಡೆಗೆ ಹೋಗಿರುವಂತ ಚಾನ್ಸಸ್ ಕಡಿಮೆ. ಯಾಕಂದ್ರೆ ಮಂಗಳೂರು ನಗರದಲ್ಲಿ ಇದೀಗ ಎರಡು ಮೂರು ಕಡೆ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವರ ಒಂದು ಕಾರ್ಯಕ್ರಮ ನಿಗದಿಯಾಗಿದ್ದರಿಂದ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ಅದರಂತೆ ಟೋಲ್ಗಳಲ್ಲಿ ಕೂಡ, ಗಡಿ ಪ್ರದೇಶಗಳಲ್ಲಿ ಕೂಡ ಬಿಗಿ ತಪಾಸಣೆ ಕೂಡ ನಡೆಸಲಾಗುತ್ತೆ. ಯಾಕಂದ್ರೆ ಭದ್ರತಾ ದೃಷ್ಟಿಯಿಂದ ವಾರಗಳಿಂದ ಒಂದು ಈ ಒಂದು ಪೊಲೀಸ್ ಕಾರ್ಯ ಆಗ್ತಾ ಇತ್ತು. ಈ ಮಧ್ಯೆ ಒಂದು ಪ್ರೀ ಪ್ಲಾನ್ ಆಗಿ ಈ ಒಂದು ಕೃತ್ಯ ನಡೆಸಿರುವುದು ಪ್ರಾಥಮಿಕವಾಗಿ ನಮಗೆ ಕಂಡು ಬರುವಂತದ್ದು. ಯಾಕಂದ್ರೆ ಇವತ್ತು ಶುಕ್ರವಾರ ಕೂಡ ಆ ಒಂದು ಮಧ್ಯಾಹ್ನದ ಟೈಮಲ್ಲಿ ಶುಕ್ರ ಹನ್ನೆರಡು ಹನ್ನೆರಡುವರೆ ಟೈಮಲ್ಲಿ ಎಲ್ಲರೂ ಕೂಡ ಆ ಆ ಟೈಮಲ್ಲಿ ಜನ ಜನಸಂಚಾರ ವಿರಳವಾಗಿ ವಿರಳ ಆಗಿರುತ್ತೆ. ಜೊತೆಗೆ ಮಧ್ಯಾಹ್ನ ಟೈಮಲ್ಲಿ ಕೂಡ ಹೆಚ್ಚಿನವರು ಆ ಕಾರ್ಯಕ್ರಮ ಇದ್ದಿದ್ದರಿಂದ ಕೆಲವರು ಕಾರ್ಯಕ್ರಮ ಹೋಗ್ತಾರೆ, ಅಥವಾ ಮಧ್ಯಾಹ್ನ ಊಟದ ಸಮಯ ಆಗಿದ್ದರಿಂದ ಸ್ವಲ್ಪ ಜನಸಂಚಾರ ವಿರಳ ಆಗಿದ್ದರಿಂದ ಈ ಎಲ್ಲ ಒಂದು ಸಮಯ ಅವಕಾಶವನ್ನ ನೋಡಿ ಈ ಒಂದು ತಂಡ ಏನಿದೆ ಕೃತ್ಯ ಪ್ರೀ ಪ್ಲಾನ್ ಆಗಿ ಮಾಡಿರುವುದು ಪ್ರಾಥಮಿಕವಾಗಿ ಕಾಣ್ತಾ ಇದೆ. ಆದ್ರೆ ಯಾವ ಈ ಒಂದು ಕೃತ್ಯ ಎಸಗಿದಂತಹ ತಂಡ ಯಾವ ಕಡೆ ಪರಾರಿಯಾಗಿದೆ ಎಂಬುದು ಸ್ಪಷ್ಟವಾಗಿಲ್ಲ. ತನಿಖೆ ಕೂಡ ನಡೆಸ್ತಾ ಇದ್ದಾರೆ ಪೊಲೀಸರು.
ಓಕೆ,
ಆ ದಿವ್ಯಾ,
ಇನ್ನು ಯು ಟಿ ಖಾದರ್ ಸ್ಥಳಕ್ಕೆ ಬಂದಿದ್ದಾರೆ ಶಂಶೀರ್. ಬ್ಯಾಂಕ್ ಸಿಬ್ಬಂದಿ ಜೊತೆ ಮಾತುಕತೆ ಏನೆಲ್ಲ ನಡೆಸಿದ್ದಾರೆ ಅಂತ?
ಹೌದು, ಮುಖ್ಯವಾಗಿ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ಕಾರ್ಯಕ್ರಮದಲ್ಲಿ ಇದ್ದಂತಹ ಸ್ಪೀಕರ್ ಅವರು ಈ ವಿಷಯ ತಿಳಿದು ಸ್ಥಳಕ್ಕೆ ಹೋಗಿದ್ದಾರೆ. ಜೊತೆಗೆ ಅವರು ಬ್ಯಾಂಕ್ ಸಿಬ್ಬಂದಿಯ ಜೊತೆ ಅಲ್ಲಿನ ಜನರ ಜೊತೆ ಸಾರ್ವಜನಿಕರ ಜೊತೆ ಅವರು ಮಾಹಿತಿನ ಕಲೆ ಹಾಕಿದ್ದಾರೆ. ಜೊತೆಗೆ ಆ ಕಚೇರಿಗೆ ಬೇ ಒಂದು ಬ್ಯಾಂಕಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಿಸಿಟಿವಿ ದೃಶ್ಯಾವಳಿಗಳನ್ನು ಕೂಡ ನೋಡಿ ಅವರು ಈ ಕೂಡಲೇ ಅವರು ಈ ಒಂದು ಕೃತ್ಯವನ್ನು ಎಸಗಿದಂತಹ ತಂಡವನ್ನ ಬಂಧಿಸೋಕೆ ಅವರು ಪೊಲೀಸರಿಗೆ ಸೂಚನೆಯನ್ನ ಕೂಡ ನೀಡಿದರು. ದಿವ್ಯಾ,
ಇನ್ನು ಇದು ಯಾವ ಥರದ ಬ್ಯಾಂಕು ಅಂತ, ಏಕೆಂದರೆ ಸೆಕ್ಯೂರಿಟಿ ವ್ಯವಸ್ಥೆ ಇರಲಿಲ್ವಾ? ಬ್ಯಾಂಕ್ ಸಿಬ್ಬಂದಿ ಅಂದಾಜು ಎಷ್ಟು ಮಂದಿ ಇರ್ತಾರೆ? ಈಗ ಅಲ್ಲಿ ಎ ಟಿ ಎಮ್ಗೆ ಎಂಟ್ರಿ ಕೊಟ್ಟಿದ್ದ ಅಥವಾ ಡೈರೆಕ್ಟ್ ಬ್ಯಾಂಕಿಗೆ ಎಂಟ್ರಿ ಕೊಟ್ಟಿದ್ದ, ಇದ್ರ ಬಗ್ಗೆ ಏನಿದೆ ಇನ್ಫಾರ್ಮೇಶನ್ ಶಂಶೀರ್?
ಆ ಆ ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು, ಸಹಕಾರಿ ಸಂಘಗಳ ಬೇರೆ ಬೇರೆ ಒಂದು ಅಡಿಯಲ್ಲಿ ಒಂದು ಬ್ಯಾಂಕ್ ಇರುವಂತದ್ದು. ಇದು ಮುಖ್ಯವಾಗಿ ಒಂದು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಆಗಿರುವಂತದ್ದು. ಇದರಲ್ಲಿ ಅಂದ್ರೆ ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲ, ಇದೊಂದು ಸ್ಥಳೀಯ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಬ್ಯಾಂಕ್ ಆಗಿರುವಂತದ್ದು. ಹೀಗಾಗಿ ಇಲ್ಲಿ ಕೂಡ ಲೋಕಲ್ ಆಗಿ ಜನರು ಹೆಚ್ಚಾಗಿ ಇಲ್ಲಿಗೆ ಅಟ್ಯಾಚ್ ಆಗಿರ್ತಾರೆ. ಸೊ ಹೀಗಾಗಿ ಇಲ್ಲಿ ಒಂದು ಹಣದ ವಹಿವಾಟು ಕೂಡ ಜಾಸ್ತಿ ಇರುತ್ತೆ. ಹೀಗಾಗಿ ಒಂದು ವ್ಯವಸಾಯ ಸೇವಾ ಸಹಕಾರಿಯಾಗಿದ್ದರಿಂದ ಬ್ಯಾಂಕ್ ಆಗಿದ್ದರಿಂದ ಇಲ್ಲಿ ಕೂಡ ಹಣದ ವಹಿವಾಟು ಜಾಸ್ತಿ ಆಗಿದ್ದಾರೆ. ಈ ರೀತಿ ಕೃತ್ಯ ಮಾಡಿರುವಂತಹ ಸಾಧ್ಯತೆ ಇರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಶಂಶೀರ್.